ಹಾಯ್ ಫ್ರೆಂಡ್ಸ್, Mahadevi Kitchenಗೆ ಸ್ವಾಗತ. ನಾನೀಗ ನಿಪ್ಪಟ್ಟು ಮಾಡತ್ತೀನಿ ರೀ. ನಿಪ್ಪಟ್ಟು ಮಾಡೋಕೆ ಏನೇನು ಬೇಕೋ ನೋಡೋಣ ಬರ್ರಿ. ಭಾಳ ಚಲೋ ಆತಾವ್ರಿ. ಟೀ ಟೈಮ್ದಾಗ ಅದು ತಿನ್ನಾಕವ ಮಸ್ತ್ ಆತಾವು ಸಂಜೆ ಟೈಮ್ಗೆ. ಅದಕ್ಕೆ ಶೇಂಗಾ ರೀ ಒಂದು ಬಟ್ಲ ತೊಗೊಂಡೇನಿ ರೀ. ಅದನ್ನ ತರಿ ತರಿಯಾಗಿ ಸಣ್ಣ ಮಾಡ್ಕೋಬೇಕ್ರಿ. ಇದರಲ್ಲಿ ಎರಡು ಹಾಕಿರ ಒಂದು ಬಟ್ಲ ಆತೈತೆ ರೀ. ಸ್ವಲ್ಪ ತರಿ ತರಿಯಾಗೆ ಸಣ್ಣ ಮಾಡ್ಕೋಬೇಕ್ರಿ. ನೋಡಿರಿ, ಇಟ್ಟು ಮಾಡ್ರೆ ಸಾಕು. ನೋಡಿರಿ, ಒಂದು ಬಟ್ಲ ಆತು ನೋಡ್ರಿ. ಇದು ಅಷ್ಟು ಇಷ್ಟು ತೊಗೋಬೇಕ್ರಿ. ಪುಟಾಣಿಯೂ ಅಷ್ಟೇ ತೊಗೋತೇನೆ ರೀ. ಅದನ್ನೂ ಒಂದು ಸ್ವಲ್ಪ ತರಿ ತರಿಯಾಗೆ ಸಣ್ಣ ಮಾಡ್ಬೇಕು ರೀ. ಅದನ್ನು ಒಂದು ಸ್ವಲ್ಪ ತರಿ ತರಿಯಾಗೆ ಸಣ್ಣ ಮಾಡ್ಕೋಬೇಕ್ರಿ. ಅದು ಒಂದು ಬಟ್ಲ ಆತೈತೆ ರೀ. ಈಗ ಹಿಟ್ಟು ಕಡ್ ಅಕ್ಕಿ ಹಿಟ್ಟು ತೊಗೋಬೇಕ್ರಿ. ಇದು ಬಟ್ಲೆ ಎರಡೂವರೆ ಬಟ್ಲು ತೊಗೊಂಡೇನಿ ರೀ ನಾ. ಆರುನೂರ ಇಪ್ಪತ್ತೈದು ಮಿಲಿ ಆತೈತೆ ರೀ. ಎಷ್ಟು ತೊಗೊಂಡ್ರೆ ಅಂದ್ರೆ ಅರ್ಧ ಕೆ ಜಿ ಮೇಲೆ ಆಗ್ತೈತೆ ರೀ. ಬಿಳಿ ಎಳ್ಳು ಹಾಕತ್ತೇನೆ ರೀ ಒಂದೊಂದು ಟೀ ಸ್ಪೂನ. ಅವೆಲ್ಲ ತರಿ ತರಿಯಾಗಿ ಸಣ್ಣ ಮಾಡಿಟ್ಟಿದ್ವಲ್ಲ ಶೇಂಗಾ ಪುಟಾಣಿ ಅದು ಅವನ್ನ ಹಾಕೋಬೇಕ್ರಿ. ಈಗ ಚಿಲ್ಲಿ ಫ್ಲೇಕ್ಸ್ ಹಾಕತ್ತೇನೆ ರೀ ಸ್ವಲ್ಪ, ಅದನ್ನ ಹಾಕಿದ್ರೆ ರುಚಿ ಆತೈತಿ. ಕರಿಬೇವು ಸ್ವಲ್ಪ ಸಣ್ಣ ಮಾಡಿಟ್ಟಿದ್ದೆ ಅದನ್ನ ಹಾಕತ್ತೇನೆ ರೀ. ಹಿಂಗೆ ಸ್ವಲ್ಪ ಹಾಕೋಬೇಕ್ರಿ. ಹಿಂಗೆ ಸ್ವಲ್ಪ ಜಾಸ್ತಿ ಹಾಕೋರೆ ಚಲೋ ಆಗ್ತೈತೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಎಣ್ಣೆ ಭಾಳಷ್ಟು ಬಿಸಿ ಮಾಡಿ ಹಾಕ್ಬೇಕ್ರಿ. ಕಡ ಕಡ ಬಿಸಿ ಮಾಡಿ ಹಾಕೋಬೇಕ್ರಿ. ಅಂದ್ರೆ ಕ್ರಿಸ್ಪಿ ಆಗ್ತಾವ್ರಿ, ಚಲೋ ಆಗ್ತಾವೆ ಅವ. ನಿಪ್ಪಟ್ಟು ಮಸ್ತ್ ಆಗ್ತಾವ್ರಿ ತಿನ್ನಾಕ ರೀ, ಅಷ್ಟು ರುಚಿನೂ ಆಗ್ತಾವು. ಎಲ್ಲ ಬಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಕೈಲಿ ಎಲ್ಲ ಸಣ್ಣ ಮಾಡಿ ಸರಿಯಾಗಿ ಮಿಕ್ಸ್ ಮಾಡ್ಬೇಕ್ರಿ. ಈಗ ಒಂದೂವರೆ ಟೀ ಸ್ಪೂನ್ ಚಿಲ್ಲಿ ಫ್ಲೇಕ್ಸ್ ಹಾಕೇನ್ರಿ. ಒಂದು ಸ್ಪೂನ್ ಖಾರ ಹಾಕೇನ್ರಿ. ಸ್ವಲ್ಪ ಖಾರ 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 ಆದ್ರೆ ರುಚಿ ಆಗ್ತಾವ್ರಿ ಅವ ನಿಪ್ಪಟ್ಟು ರೀ. ನೋಡಿರಿ, ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಎಲ್ಲ. ಕಡಲೆ ಹಿಟ್ಟು ಒಂದು ಅರ್ಧ ಬಟ್ಲು ಹಾಕತ್ತೀನಿ ರೀ. ಅರ್ಧ ಬಟ್ಲು ಅರ್ಧ ಚಮಚೆ ಜೀರಿಗೆ ಹಾಕತ್ತೀನಿ ರೀ. ಎಲ್ಲ ಕೂಡಿ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಎಲ್ಲ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟು ನಾದ್ಕೋಬೇಕ್ರಿ. ಗಟ್ಟಿ ನಾದ್ಬೇಕ್ರಿ, ಭಾಳ ತೆಳ್ಳಗೆ ಆಗಬಾರ್ದು ರೀ. ಹಿಟ್ಟು ಗಟ್ಟಿ ಆದೈತೆ ಅಷ್ಟು ಚಲೋ ಆಗ್ತಾವ್ರಿ ನಿಪ್ಪಟ್ಟ. ನೋಡಿರಿ, ಈ ಥರ ಗಟ್ಟಿ ನಾದ್ಕೋಬೇಕ್ರಿ.
ನೋಡಿರಿ ಎಷ್ಟು ಗಟ್ಟಿ ಹಿಂಗಾಗ್ಬೇಕ್ರಿ ಹಿಟ್ಟ. ಈಗ ನಿಪ್ಪಟ್ಟು ತಟ್ಕೋಬೇಕ್ರಿ. ಒಂದು ಪ್ಲಾಸ್ಟಿಕ್ ಕವರ್ ಹಾಕೋಬೇಕ್ರಿ ಅದ್ರಾಗ ತಳಗ ಹಾಕೊಂಡ ಸ್ವಲ್ಪ ಲಿಂಬಿ ಗಾತ್ರದ ಎಣ್ಣೆ ಹಿಟ್ಟು ತೊಗೊಂಡ ನಿಪ್ಪಟ್ಟು ತಟ್ಬೇಕ್ರಿ. ತಳಗ ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ನೋಡಿರಿ ಇಷ್ಟು ತಟ್ಟರೆ ಸಾಕ್ರಿ ನಿಪ್ಪಟ್ಟ. ಒಂದು ಪ್ಲೇಟ್ನಾಗ ಎಣ್ಣೆ ಹಚ್ಚಿ ಆ ಥರ ಹಾಕಿ ಇಟ್ಕೋಬೇಕ್ರಿ ಅನ್ಕ. ಹಂಗೆ ಮತ್ತೊಂದು ತಟ್ಕೋಬೇಕ್ರಿ. ಇದೇ ಥರ ಕೈಲಿನ ತಟ್ಕೊಂಡ್ರನ ಚಲೋ ಆತಾವ್ರಿ ಇವ. ಅಂದ್ರೆ ಭಾಳ ತಿಳುವುದಾಗಂಗಿಲ್ಲ, ಹಿಂಗೆ ಮಾಡ್ಕೊಂಡ್ರೆ ನಮ್ಗೆ ಎಷ್ಟು ಬೇಕಟ್ಟ ಮಾಡ್ಕೊಕ್ ಬರ್ತೈತ್ರಿ. ನೋಡಿರಿ ಇಷ್ಟು ಆದ್ರೆ ಭಾಳ ದಿಪ್ಪ ಮಾಡಬಾರ್ದು, ಭಾಳ ತೆಳುವು ಮಾಡಬಾರ್ದು ರೀ. ದಂಡಿ ಸ್ವಲ್ಪ ಇದನ್ನಾದ್ರೂ ಅಲ್ಲೇ ಸರಿ ಮಾಡ್ಕೋಬೇಕ್ರಿ ಎಲ್ಲ. ನೋಡಿರಿ ಹಿಂಗೆ ಎಲ್ಲ ತಟ್ಕೋಬೇಕ್ರಿ. ಎಣ್ಣೆ ಬಿಸಿ ಮಾಡಕ್ಕೆ ಇಡ್ಬೇಕ್ರಿ ಒಂದು ಪ್ಯಾನ್ಯಾಗ. ಎಣ್ಣೆ ಕಾಯನ ಅವ ನಿಪ್ಪಟ್ಟು ಅದ್ರಾಗ ಬಿಟ್ಕೋಬೇಕ್ರಿ, ಕರಿಬೇಕಾತೈತ್ರಿ ಅದ್ರಾಗ. ಸರಿಯಾಗಿ ಬ್ರೌನ್ ಕಲರ್ ಬರೋ ತನಕ ಹುರ್ಕೋಬೇಕ್ರಿ. ನೋಡಿರಿ ಈಗ ತಿಳಿ ಹೊಳಿಸಿ ಹಾಕ್ಬೇಕ್ರಿ. ನೋಡಿರಿ ಈ ಥರ ಬ್ರೌನ್ ಕಲರ್ ಬರೋ ತನಕ ಹುರ್ಕೋಬೇಕ್ರಿ. ಅದು ಅಂದ್ರೆ ಕ್ರಿಸ್ಪಿ ಆಗ್ತಾವೆ, ಭಾಳ ಮಸ್ತ್ ಆಗ್ತಾವೆ ರೀ ತಿನ್ನಾಕ. ಇದ್ರಾಗೆಲ್ಲ ಮಸಾಲೆ, ಶೇಂಗಾ, ಪುಟಾಣಿ ಎಲ್ಲ ಇರ್ತೈತೆ ರೀ, ಭಾರಿ ಮಸ್ತ್ ಆಗ್ತಾವೆ ರೀ ಇವ ನಿಪ್ಪಟ್ಟ. ನೀವು ಮಾಡ್ಕೋರಿ ಬೇಕಾರೆ ಹಂಗೆ ನೋಡಿ ಮಾಡ್ಕೊಂಡ್ರಿ. ಹಂಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ ಎಲ್ಲ ಹಂಗೆ ಕರಿಬೇಕ್ರಿ, ಕರಿ ತಕ್ಕೋಬೇಕಾತೈತ್ರಿ.
ಒಂದಿಟ್ಟು ಎಣ್ಣೆ ಹಿಡಿಯಂಗಿಲ್ಲ, ಏನಿಲ್ಲ ರೀ, ಅಷ್ಟು ಮಸ್ತ್ ಆತಾವು. ಈಗ ಬಿಸಿ ಇರ್ತಾವ ಹಂಗೆ ಅನಿಸ್ತಾವೆ ರೀ, ಆಮೇಲೆಲ್ಲ ಎಣ್ಣೆ ಇರಂಗಿಲ್ಲ ಏನಿಲ್ಲ ನೋಡಿರಿ. ರೆಡಿ ಆಗೈತೆ ನೋಡಿರಿ ಎಲ್ಲ ನಿಪ್ಪಟ್ಟ. ನೀವು ಮಾಡ್ಕೋರಿ ಹಂಗೆ ಹಂಗೆ. ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತೀರಿ ಅವರಿಗೆಲ್ಲ ಧನ್ಯವಾದಗಳು.